ಆದಷ್ಟು ಒಂದು ದೃಢ ಹೆಜ್ಜೆ ಎಷ್ಟು ದಿನ ನೀವು ಉಳಿತಿರೋ ಗೊತ್ತಿಲ್ಲ ಇರೋದ್ರೊಳಗ ನಾಕ್ ಒಳ್ಳೆ ಕೆಲಸ ಮಾಡ ಸ್ಮಶಾನವು ಗಮಗಿಸುತ್ತಿದೆ ಸ್ಮಶಾನವು ಗಮಗಿಸುತ್ತಿದೆ ಶವಗಳಿಗಿಟ್ಟ ಹೂಗಳಿಂದ ಆದರೆ ಊರು ತುಂಬಾ ನಾರುತ್ತಿದೆ ಕೊಳೆತ ಮನಸ್ಸುಗಳಿಂದ ಅಂತ ಹೇಳುತ್ತಾ ಆ ಕೊಳೆತಂತ ಮನಸ್ಸುಗಳು ಇಂದಿಗೂ ಇನ್ನೆಂದಿಗೂ ನೀವಾಗಲಿ ನಾವಾಗಲಿ ಆಗಬಾರದೆಂಬ ಒಂದು ವಾಕ್ಯದೊಂದಿಗೆ ಇದನ್ನ ಪ್ರತಿಯೊಬ್ಬರು ರಾಜಕಾರಣಿಗಳು ಇರ್ಬೋದು ನಾವುಗಳು ಇರ್ಬೋದು ನಾಲ್ಕು ಒಳ್ಳೆ ಕೆಲಸ ಮಾಡಿದ್ರ ಮುಖಾಂತರ ಜೀವನವನ್ನು ಒಂದು ನೆಮ್ಮದಿಯಾಗಿ ಸಾಕ್ಬೇಕು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಇವತ್ತು ನೋಡಿ ಸರ್ಕಾರ ಬರೀ ಕೇವಲ ದಿನಪತ್ರಿಕೆ ಇರೋಂಥರಿಗೆ ಮಾತ್ರ ಮಾರ್ಷನ ಕೊಡ್ತಾ ಇದೆ ಸ್ಪಷ್ಟವಾಗಿ ಆದೇಶ ಮಾಡಿದೆ ಇವತ್ತು ವಾರ ಪಾಕ್ಷಿಕ ಮಾಸಿಕ ಪತ್ರಿಕೆಯವರು ಏನ್ ಪಾಪ ಮಾಡಿದ್ದಾರೆ ಸರ್ಕಾರ ಕೇಳೋದು ಅವರಿಗೂ ಆರನೇ ಡೆಲ್ಲಿಯಿಂದ ಬರುತ್ತೆ ಸಂಚಿಕೆಗಳು ಪ್ರಿಂಟ್ ಮಾಡ್ತಾರೆ ದುಡ್ಡು ಖರ್ಚು ಮಾಡ್ತಾರೆ ನಾಚಿಕೆ ಆಗ್ಬೇಕ್ರಿ ನೀವು ಯಾವನೋ ಅಧಿಕಾರಿಗಳು ಕೆಲ್ಸಕ್ಕೆ ಬರೋ ನನ್ನ ಮಗ ಅಧಿಕಾರಿಗಳು ತಂದು ನಿಮ್ಮ ಮುಂದೆ ಇಡ್ತಾರೆ ಸೈನ್ ಆಗಿ ಕೊಡ್ತೀರಂದ್ರೆ ನಾಚಿಕೆ ಆಗ್ಬೇಕ್ರಿ ನಿಮಗೆ ತಿಳ್ಕೋಬೇಕು ಏನಂತ ಇವತ್ತು ಸೋಷಿಯಲ್ ಮೀಡಿಯಾ ಭಾರಿ ಫಾಸ್ಟ್ ಆಗಿದೆ ಸೋಷಿಯಲ್ ಮೀಡಿಯಾದವರಿಗೂ ಮುಂದಿನ ದಿನ ಎಲ್ಲಾ ರೀತಿಯಿಂದ ಸೌಕರ್ಯ ಅಕ್ರಡೇಷನ್ ಕೊಡ್ಲೇಬೇಕು ಈಗಾಗಲೇ ಇದಕ್ಕೆ ರಾಜ್ಯ ಸರ್ಕಾರ ದೃಢ ಹೆಜ್ಜೆ ಇಟ್ಟಿದೆ ವೆಬ್ಸೈಟ್ ಅವ್ರಿಗೆ ಈಗಾಗಲೇ ಕೊಡ್ತಾ ಇದ್ದಾರೆ ಎಲ್ಲ ನಮ್ಮ ವೃತ್ತಿ ಬಾಂಧವರು ಇವತ್ತು ಸೋಷಿಯಲ್ ಮೀಡಿಯಾ ಏನಿದೆ ಸಾಮಾಜಿಕ ಜಾಲತಾಣ ಅದಕ್ಕೆ ಆದಂಥ ಲೈಸೆನ್ಸ್ ಇದ್ದಾವೆ ಲೋಕ ಇರ್ಬೋದು ಎಮ್ ಐ ಬಿ ಇರ್ಬೋದು ಮತ್ತು ದಯಮಾಡಿ ಅವನ್ನ ತಗೊಂಡು ಕಾನೂನಾತ್ಮಕವಾಗಿ ನೀವು ಸಾಕ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನೀವು ಯಾರೇ ಇರಿ ನಿಮ್ಮ ಜೊತೆ ನಾನು ನಮ್ಮಲ್ಲಿ ಸದಸ್ಯತ್ವ ಕೊಡ್ತೀನಿ ನಿಮಗೆ ಯಾರಿಗೆ ತೊಂದರೆ ಆಯ್ತು ಅಂದ್ರೂ ಏನೆಲ್ಲ ಮಾಡಬೇಕು ಮಾಡಿ ತೋರಿಸೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲಂತ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಪತ್ರಿಕಾ ಭವನಗಳಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ಒಂದೇ ಒಂದು ಸಂಘಟನೆ ಇವತ್ತೇನಿದೆ ಕಾರ್ಯನಿರತ ಪತ್ರಕರ್ ಸಂಘ ಆಳ್ತಾ ಇದೆ ಅದನ್ನು ಕೊನೆಗೊಳಿಸುವಂತ ಕಾಲ ನಿಮ್ಮ ಕೈಯಲ್ಲಿದೆ ಎಲ್ಲೆಲ್ಲಿ ನೀವು ಸ್ಟ್ರಾಂಗ್ ಆಗ್ತಿರೋ ನೀವು ಲೆಟರ್ಗಳು ಡಿ ಸಿ ಗಳಿಗೆ ಕಾನೂನು ಹೋರಾಟಕ್ಕೆ ಮುಂದೆ ಆಗ್ತಿರೋ ಆಟೋಮೆಟಿಕ್ ಆಗಿ ಬಿಟ್ಬಿಟ್ಟು ನಿಮಗೆ ಸರೆಂಡರ್ ಆಗಿ ಎಲ್ಲಾ ಸಂಘಟನೆ ಪತ್ರಕರ್ತರಿಗೆ ಪತ್ರಕರ್ತರ ಭವನ ಅವಕಾಶ ಸಿಗ್ತದೆ ಅದು ನಿಮ್ಮ ಕೈಯಲ್ಲಿದೆ ಧೈರ್ಯವಾಗಿ ಮುನ್ನುಗ್ಬೇಕು ಯಾರಪ್ಪನ ಆಸ್ತಿ ಅಲ್ಲ ಅದನ್ನು ಸರ್ಕಾರದ ಆಸ್ತಿ ಏನಿದೆ ನಮ್ಮ ಟ್ಯಾಕ್ಸ್ ಕಟ್ಟಿದ್ದು ಪ್ರತಿಯೊಬ್ಬ ಪತ್ರಕರ್ತರ ಪಾಲಿದೆ ಅವ್ರಿಗೆ ಅಕ್ಕಿದೆ ಇದನ್ನ ಮನೆ ಕಾಣ್ಬೇಕಂತ ಹೇಳ್ತಾ ಯಾವನಾದರೂ ಕೆಲವರು ಏನಾದ್ರೂ ನಿಮಗೆ ನಕಲಿ ಪತ್ರಕರ್ತರ ಅಂದ್ರೆ ನಿಮಗೆ ಇವತ್ತು ನಮ್ಮ ಪತ್ರಕರ್ತರಿಗೆ ಸಂಬಂಧಪಟ್ಟಂಗೆ ಯಾರೇನೇ ಇರ್ಬೋದು ಇಲ್ಲ ಯೂಟ್ಯೂಬ್ಗೆ ಇಲ್ಲ ಇನ್ನೊಂದಕ್ಕೆ ಸಂಬಂಧಪಟ್ಟಂಗೆ ಏನಿದೆ ಮಾನದಂಡ ಇದ್ರೆ ಯಾವ ಅಂದಿರ್ತಾನ ನಿಮಗೆ ನಕಲಿ ಅಂತ ಅವನಿಗೆ ಎರಡು ಬಿಟ್ಟು ಒಂದು ಎಫ್ ಐ ಆರ್ ಮಾಡಿಸಿದೆ ಎಫ್ ಐ ಆರ್ ಮಾಡಿಸಿ ಅದಕ್ಕೆ ಏನು ರುಜುವಾ ಕೊಡ್ತಾನೆ ಅವನು ನಕಲಿ ಅನ್ನೋಕೆ ಅದನ್ನ ಪ್ರೂವ್ ಮಾಡ್ಬೇಕು ಮುಂದಿನ ದಿನ ಈ ಕೆಲಸ ಆಯ್ತು ಅಂದ್ರೆ ನಿಮ್ಮ ಯಾನ ಮಕ್ಕಳನ್ನು ನಕಲಿ ಅನ್ನೋಕ್ಕೆ ಸಾಧ್ಯ ಇಲ್ಲ ಇದು ಹೆಚ್ಚಿನ ರೀತಿ ನಮ್ಮ ಮಾಧ್ಯಮದವರೇ ನಮ್ಮನ್ನು ಸಹಿಸ್ತಾ ಇಲ್ಲ ಇವತ್ತು ಮಾಧ್ಯಮ ಮಾಧ್ಯಮದವ್ರಿಗೆ ಎದುರಾಗಿದೆ ಅವರೆಲ್ಲ ವಿಶಾಲ ಮನೋಭಾವದಿಂದ ಒಗ್ಗಟ್ಟಾಗಿ ಎಲ್ಲರೂ ನಾವು ಒಂದೇ ದೋಣಿಯಲ್ಲಿ ಇದೀವಿ ಪತ್ರಕರ್ತರು ಒಗ್ಗಟ್ಟಾಗಿ ಹೋಗ್ಬೇಕು ನಮ್ಮ ಕುಟುಂಬಗಳು ಬೀದಿಗಿವೆ ಎಲ್ಲರೂ ನಗು ನಗುತ್ತಾ ಹೋಗ್ಬೇಕು ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಮಾಡ್ಬೇಕಂದ್ಬಿಟ್ಟು ಎಲ್ಲ ನನ್ನ ಹಿರಿಯ ಪತ್ರಕರ್ತರಿಗೆ ಮನ್ಸು ಮನವಿ ಮಾಡೋ ಜೊತೆಗೆ ಯಾವತ್ತು ಪತ್ರಕರ್ತರಿಗೆ ಹಾಗೂ ಅವರ ಪತ್ರಕರ್ತರ ಕುಟುಂಬದ ಮೊಗದಲ್ಲಿ ಸಂತಸ ಮೂಡ್ತತ್ತು ಅವತ್ತೇ ನನ್ನ ಹೋರಾಟಕ್ಕೂ ಜಯ ನಾನು ಮಾಡಿದಂತ ಕೆಲಸ ಸಾರ್ಥಕ ಅಲ್ಲಿವರೆಗೆ ಹಗಲು ರಾತ್ರಿಯಿಂದ ಇಡೀ ರಾಜ್ಯದ ಪತ್ರಕರ್ತರಿಗೆ ಕಾನಿಪದ್ವನಿ ಹಿಂದೆ ಇರ್ತದಂತ ಹೇಳೋದ್ರ ಜೊತೆಗೆ ಯಾವುದೇ ಪತ್ರಕರ್ತರಿಗೆ ಅನ್ಯಾಯ ಆಯ್ತಂದ್ರು ತೊಂದರೆ ಆಯ್ತು ಅಂದ್ರು ನನ್ನ ಸಂಘಟನೆಲಿ ಇರಲಿ ಬಿಡ್ಲಿ ಅಲ್ಲಿ ನೇರವಾಗಿ ನಮ್ಮ ಕಾನಿಪದಿ ಹೋಗಿ ಆ ಪತ್ರಕರ್ತರಿಗೆ ರಕ್ಷಣೆ ಜೊತೆಗೆ

ನಂದರಾಂಗಣ್ಣ ಬಂದಾ ಟಾಪ್ ಪ್ರಸಾದ್ ಬಂದಾ ಗ್ರಾಮದ ಮಂತ್ರಿ ಸ್ಟ್ರೈಕ್ ಬಂದಿರೇ ಯಾರ್ ಬಂದ್ ಸ್ವೀಕರ್ ಸರ್ ಮಣಿವರಿ ಮಣಿಯಪ್ಪ ಮಣಿಯಪ್ಪ ಮಣಿವಪ್ಪ ಇಲ್ಲಿ ಅಧ್ಯಕ್ಷರ ಜೊತೆ ಅಧ್ಯಕ್ಷರ ಜೊತೆ ಅವರಿಗೂ ಇರಬಹುದು ಮೊದಲ ಜಾಗದಲ್ಲಿ ಅಧ್ಯಕ್ಷ ಎ ಬಾ ಬಾ 그래 맑아, 맑아,